ಬರೋಬ್ಬರಿ 3 ಗುಂಡು ದೇಹ ಹೊಕ್ಕಿದ್ರೂ ಎದೆಗುಂದಿಲ್ಲ ವೀರಯೋಧ. 17 ದಿನ ಕೋಮಕ್ಕೆ ಜಾರಿದ್ದ ಸೇನಾಧಿಪತಿಗೆ ತಾಯ್ನಾಡಿನ ರಕ್ಷಣೆಯದ್ದೇ ಯೋಚನೆ. ಗುಂಡಿನ ಗಾಯ ಮಾಸೋ ಮುನ್ನವೇ ಮತ್ತೆ ಗನ್ ಹಿಡಿದ ಕೆಚ್ಚೆದೆಯ ಸೈನಿಕ. ಹೆತ್ತ ಕರುಳು ದಮ್ಮಯ್ಯ ಅಂದ್ರೂ ಹೊರಟು ಹೋದ್ರು ಉತ್ತರದ ಯೋಧ. ಎಸ್, ಗಡಿಯಲ್ಲಿ ನಿಂತು ದೇಶ ಕಾಯುವ ಗದಗ ಜಿಲ್ಲೆಯ ಹಾತಲಗೇರಿ ಗ್ರಾಮದ ವೀರಯೋಧನ ಸ್ಟೋರಿ ಇದು. ಈ ಧೀರ ಯೋಧನ ಹೆಸರು srikant kari. ಇವರ ತಾಯ್ನಾಡಿನ ಪ್ರೀತಿ ಎಂತಹವರನ್ನ ಕೂಡ ನಿಬ್ಬೆರಗಾಗ್ಸತ್ತೆ. ಒಮ್ಮೆ ತಾಯ್ನಾಡ ರಕ್ಷಣೆಗೆ ಪಣ ತೊಟ್ಟವರ ರಕ್ತದ ಕಣ ಕಣದಲ್ಲೂ ದೇಶ ಪ್ರೇಮ ತುಂಬಿ ತುಳುಕತ್ತೆ ಅನ್ನೋದನ್ನ ಇದು ತೋರ್ಸತ್ತೆ. 18ನೇ ವಯಸ್ಸಿನಲ್ಲೇ ಸೈನ್ಯಕ್ಕೆ ಸೇರಿದ srikant kari ಬರೋಬ್ಬರಿ 18 ವರ್ಷಗಳಿಂದ ದೇಶ ಸೇವೆಯಲ್ಲಿ ನಿರತರಾಗಿದ್ದಾರೆ. ಕಳೆದ 6 ತಿಂಗಳ ಹಿಂದೆ ಜಮ್ಮು ಕಾಶ್ಮೀರದ ಶೋಪಿಯಾನ್ನಲ್ಲಿ ಮೂವರು ಉಗ್ರರನ್ನ ಹೊಡೆದುರುಳಿಸಿದ್ರು. ಆದ್ರೆ ಈ ಸೆಣಸಾಟದಲ್ಲಿ ಸ್ವತಃ ಶ್ರೀಕಾಂತ್ಗೆ 3 ಗುಂಡು ತಗುಲಿದ್ವು. ರಕ್ತದ ಮಡುವಿನಲ್ಲಿ ಕುಸಿದು ಬಿದ್ದ ಶ್ರೀಕಾಂತ ಕರಿಯದ್ದು ಅಪ್ಪಟ ದೇಶಪ್ರೇಮ. ತಾನು ಸಾಯೋದಿಲ್ಲ, ಮೊದಲು ಕೆಲಸ ಮುಗಿಸೋಣ ಅಂತ ತನ್ನೊಡನಿದ್ದ ಸೈನಿಕರಿಗೆ ಹೇಳಿದ್ರಂತೆ. ಅವತ್ತು ಕಣ್ಣು ಮುಚ್ಚಿದ ಶ್ರೀಕಾಂತ್ ಬರೋಬ್ಬರಿ 17 ದಿನಗಳ ಕಾಲ ಕೋಮಾದಲ್ಲಿದ್ರು. ಅಲ್ಲದೆ ಈ ವಿಷಯ ಶ್ರೀಕಾಂತ ಕುಟುಂಬಸ್ಥರಿಗೂ ಕೂಡ ತಿಳಿಸಿರ್ಲಿಲ್ವಂತೆ.
ಜಮ್ಮು ಕಾಶ್ಮೀರ ಅನ್ನೋ ಸೋಪಿಯಾ ರಾಜ್ಯದೊಳಗೆ ಸೋಪಿಯಾನ್ ಅನ್ನೋ ಜಿಲ್ಲೆ ಒಳಗೆ ನಮ್ಮ ಮನೆಯವರು ಕೆಲಸ ಆರ್ಮಿ ಒಳಗೆ ಕೆಲಸ ಮಾಡ್ತಿದ್ರು. ಅವರಿಗೆ ಅಲ್ಲಿ ಒಂದು ಮನಿಯೊಳಗೆ ಉಗ್ರರು ಅಡಗಿಕೊಂಡಾರ ಅನ್ನೋ ಒಂದು ಮೆಸೇಜ್ ಬಂದಿತ್ತು.
21 ಮಂದಿ ಕ್ಯಾಂಪ್ ಮಾಡಿ ಕಳಿಸಿದ್ರು. ಅದ್ರೊಳಗೆ 21 ಮಂದಿ ಒಳಗೆ 7 ಮಂದಿ ಏನೋ ಡೆತ್ ಆಗಿದಾರಂತ, ಒಂದು 3 ಜನಕ್ಕೇನೋ ಗುಂಡು ಬಿದ್ದಿದ್ದಾವಂತ. ಅದ್ರೊಳಗೆ ನಮ್ಮ ಮನೆಯವರು 5 ಬುಲೆಟ್ಗಳು ದೇಹದೊಳಗೆ ಹೋಗಿದ್ವು. 13-14 ದಿನ ಕೋಮಾ ಸ್ಟೇಜ್ ಒಳಗಿದ್ರು. 17ನೇ ದಿನಕ್ಕೆ ಪ್ರಜ್ಞೆ ಬಂದಿದ ಮೇಲೆ ಮನೆಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಅವರು ಟೋಟಲಿ ಒಂದು 4 ಜನ ಹೊಡೆದಿದ್ರಂತ. ಅದಕ್ಕೆ 17ನೇ ದಿನಕ್ಕೆ ಮನೆಗೆ ಫೋನ್ ಮಾಡಿದ್ರು. ಮನೆಗೆ ಫೋನ್ ಮಾಡಿ ಏನು 20 ದಿನ ಆಯ್ತು ಫೋನ್ ಮಾಡಿಲ್ಲ ಆ ಥರ ಎಲ್ಲ ನಾವು ಕೇಳಿದಾಗ, ಇಲ್ಲ ನಾನು ನೆಟ್ವರ್ಕ್ ಇಲ್ಲದಂಥ ಏರಿಯಾದಾಗ ಅದೀನಿ, ಅದಕ್ಕೆ ಫೋನ್ ಮಾಡೋಕ್ಕಾಗಿಲ್ಲ ಅಂತಂದರು. ಮತ್ತು ಎರಡನೇ ದಿನ ಫೋನ್ ಮಾಡಿದಾಗ ಕೇಳಿದ್ರು, ಇಲ್ಲ ನನಗೆ ಜ್ವರ ಬಂದಿದ್ದವು, ಈಗ ಸ್ವಲ್ಪ ಆರಾಮಿದ್ದಾರೆ ಸರ್.
ಇನ್ನು 17 ದಿನಗಳ ಕಾಲ ಕೋಮಾದಿಂದ ಮರಳಿದ ಶ್ರೀಕಾಂತ್ರನ್ನ ಸೈನ್ಯ 2 ತಿಂಗಳು ರಜೆ ಮಂಜೂರನ್ನ ಮಾಡಿ ಸ್ವಗ್ರಾಮಕ್ಕೆ ಮರಳುವಂತೆ ಸೂಚಿಸಿದಾಗ್ಲೇ ಮನೆಯವರಿಗೆ ವಿಚಾರ ಗೊತ್ತಾಗಿದೆ. ಮೊನ್ನೆ ನಡೆದ ಪುಲ್ವಾಮಾ ದಾಳಿಯ ಸುದ್ದಿ ಯೋಧ ಶ್ರೀಕಾಂತ್ ಕಿವಿಗೆ ಬಿದ್ದಿದ್ದೇ ತಡ ಮತ್ತೆ ತನ್ನ ಸೇನೆಯತ್ತ ಹೊರಟಿದ್ದಾರೆ. ಈ ವೇಳೆ ಮನೆಯಲ್ಲಿ ತಾಯಿ ಮತ್ತು ಪತ್ನಿ ಅಡ್ಡಿಪಡಿಸಿದ್ರು ಕೂಡ ಮತ್ತೆ ಭಾರತಾಂಬೆಯ ಸೇವೆಗೆ ಧಾವಿಸಿದ್ದಾರೆ.
ಈಗ ಗುಂಡು ಬಿದ್ದ ಬಗ್ಗೆ ಅವರು 21 ತಿಂಗಳು ದವಾಖಾನೆಗಿದ್ರು, ನಮ್ಮ ಮುಂದೆ ಹೇಳಿಲ್ರಿ. ಏನಂದ್ರೂ ಬರೇ ತಾಪೇಡಾಗೈತಮ್ಮ ನನಗೆ, ತಾಪೇಡಾಗೈತಮ್ಮ ನನಗೆ ಇಷ್ಟ ಹೇಳಿದ್ರಿ ಅವರು. ಆರಾಮ ಆದ್ಮ್ಯಾಗ ಬಂದರು. ಬಂದ ಮೇಲೆ ಮನೆಗೆ ಬಂದ್ಮೇಲೆ ನಮ್ಗೆ ಅದು ಗುಂಡಿನ ಪ್ರಾಬ್ಲಮ್ ಗೊತ್ತಾದ್ರಿ. ಅಲ್ಲಿ ತನಕ ಏನು ನಮಗೆ ತಿಳಿದೇ ಇಲ್ರಿ ಅದು. ಇಲ್ಲಮ್ಮ, ನಾ ದೇಶ ಸೇವೆ ಮಾಡವನ ನಾನು ಅಂತ ಹೋದ್ರಿ ಅವರು.
ಉಗ್ರರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಹೋರಾಡಿದ್ದ ಇವರಿಗೆ ಸೇನೆ ಸೇನಾ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿದೆ. ಇಂಥ ವೀರ ಮತ್ತು ಕೆಚ್ಚೆದೆಯ ಯೋಧರು ದೇಶದ ಗಡಿಯಲ್ಲಿರೋದ್ರಿಂದಲೇ ಇವತ್ತು ನಾವು ನೀವು ಇಲ್ಲಿ ನೆಮ್ಮದಿಯಾಗಿದ್ದೇವೆ. ಶ್ರೀಕಾಂತ್ಗೆ ನಮ್ಮದೊಂದು ಸಲಾಂ. Bhimanagouda B Patil, Public TV, Gadag.